ಗೀತಾ ಮಹಾತ್ಮೆ. ನ ಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತಯೇವ ಚ ಕರ್ಮಣಿ. ಅಧ್ಯಾಯ ಮೂರರ ಇಪ್ಪತ್ತೆರಡನೇ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನಿಗೆ ಸ್ಪಷ್ಟವಾಗಿ ಹೇಳುತ್ತಾನೆ, ಪಾರ್ಥ, ಮೂರು ಲೋಕಗಳಲ್ಲಿಯೂ ನಾನು ಮಾಡಬೇಕಾದದ್ದು ಏನೂ ಇಲ್ಲ. ನಾನು ಇದುವರೆಗೆ ಪಡೆಯದೆ ಮುಂದೆ ಪಡೆಯಬೇಕಾದದ್ದು ಏನೂ ಇಲ್ಲ. ಆದರೂ ನಾನು ಕರ್ಮದಲ್ಲೇ ತೊಡಗಿರುವೆನು. ಪರಿಪೂರ್ಣ ಯೋಗಿಯಾದ ಕೃಷ್ಣನಿಗೆ ಲೋಕದಲ್ಲಿ ಗಳಿಸಬಹುದಾದ ಅಥವಾ ಸಾಧಿಸಬಹುದಾದ ಬಯಕೆಗಳಾಗಲಿ ಆಸಕ್ತಿಗಳಾಗಲಿ ಯಾವುದೂ ಇಲ್ಲ. ಆದರೆ ಅವನು ಧರ್ಮ ರಕ್ಷಣೆ ಎಂಬ ಶ್ರೇಷ್ಠವಾದ ಕಾರಣಕ್ಕೆ ಅರ್ಜುನನ ಸಾರಥಿಯಾಗಿ ಕರ್ಮ ಮಾಡಿದ್ದಾನೆ. ಮಹಾಭಾರತ ಯುದ್ಧ ಆಗುವವರೆಗೆ ಕೃಷ್ಣನು ಪರಿಪೂರ್ಣವಾದ ಬದುಕನ್ನೇ ನಡೆಸಿದ್ದ. ದುಷ್ಟರನ್ನು ಸಂಹರಿಸಿ, ನ್ಯಾಯವನ್ನು ರಕ್ಷಿಸಿ, ಸಮಸ್ತ ಲೋಕಕ್ಕೆ ಶಾಂತಿಯನ್ನು ಬಯಸಿದ್ದ. ಆದ್ದರಿಂದ ಇತರರಿಗೆ ಮಾದರಿಯಾಗಬೇಕಾದ ದೃಷ್ಟಿಯಿಂದ ಕರ್ಮವನ್ನು ಮಾಡಬೇಕೆಂದು ಕೃಷ್ಣನು ಹೇಳುತ್ತಾನೆ. ಭಗವಂತನು ಸದಾ ಮುಕ್ತನಾಗಿದ್ದರೂ ಸಹ ಯಾವ ವೈಯಕ್ತಿಕ ಆಸಕ್ತಿ ಇಲ್ಲದೆ ತನ್ನ ತಲೆಮಾರಿನ ಜನರಿಗೆ ಮಾದರಿಯಾಗಿ ಅವರು ಎಚ್ಚೆತ್ತು ಸದಾ ಚಟುವಟಿಕೆ ಎಂದಿರುವಂತೆ ಮಾಡಲು ತಾನೇ ಕ್ರಿಯಾಶೀಲನಾಗಿದ್ದಾನೆ. ಸಮಾಜದಲ್ಲಿ ಶ್ರೇಷ್ಠ ಸ್ಥಾನಮಾನದಲ್ಲಿರುವ ನಾಯಕರು ತಮ್ಮನ್ನು ಅನುಸರಿಸುವವರಿಗೆ ಮಾದರಿಯಾಗಿ ನಿಂತು ಕರ್ಮವನ್ನು ಮಾಡಬೇಕು. ಯಾಕೆಂದರೆ ಅವರು ಕರ್ಮ ಮಾಡದೇ ಇದ್ದಲ್ಲಿ ಇತರರು ಅವರನ್ನೇ ಅನುಸರಿಸಿ ಸೋಮಾರಿಗಳಾಗುವ ಸಂಭವವಿದೆ. ಇದರಿಂದ ಸಮಾಜವು ದುರ್ಬಲವಾಗುವುದು. ಆದ್ದರಿಂದ ನಾನು ಸ್ವಂತಕ್ಕಾಗಿ ಗಳಿಸಬೇಕಾದದ್ದು ಏನೂ ಇಲ್ಲದಿದ್ದರೂ ಈ ಸಮಾಜದ ಹಿತದೃಷ್ಟಿಯಿಂದ ಸದಾ ಕರ್ಮನಿರತನಾಗಿದ್ದೇನೆ ಎನ್ನುತ್ತಾನೆ ಶ್ರೀಕೃಷ್ಣ. ಹರಿ ಓಂ.